ಈ ಇದು ಬಂದು ಕಾಡು ದ್ರಾಕ್ಷಿ ಅಂತ, ಇದೆಲ್ಲ ಔಷಧಿಗೆ ಬರುತ್ತೆ. ಏಪ್ರಿಲ್ಲು ಮಾ ಮೇ ತಿಂಗಳಿಗೆ ಬಿಡುತ್ತೆ ಇಲ್ಲಿ ದ್ರಾಕ್ಷಿ.
ಓಕೆ.
ಔಷಧಿಗೆ ಎಲ್ಲ ತಯಾರಾಗುತ್ತೆ ಇದು. ಇನ್ನೂ ಮೋಟನ್ ಕಾಲು ಅಲ್ಲಿ ತೋರಿಸಿನಲ್ಲ, ಮೋಟನ್ ಕಾಲು, ಇನ್ನೂ ಗಿಡಮೂಲಿಕೆ ಬೇರೆ ಬೇರೆ ಥರ ಗಿಡಮೂಲಿಕೆ ಎಲ್ಲ ಸಿಗುತ್ತೆ ಇಲ್ಲಿ.
ಅಲ್ಲ, ಇಷ್ಟು ದೊಡ್ಡದಾಗಿದೆಯಲ್ಲ ಅಂತ ಇದು.
ಸರ್ ಇಲ್ಲಿ ಮುಂಚೆ ಜೋಗಾಲಿನೇ ಇತ್ತು, ಮಾಮೂಲಿ ಜೋಗಾಲಿ ಹೆಂಗಿರುತ್ತೆ ಹಂಗೆ ಎಲ್ಲ ಮುರಿದಾಕ್ಬಿಟ್ಟವ್ರೆ ಅವಾಗ ಇದಾಗೋದ್ಕಿಂತ ಮುಂಚೆಗೆ.
ಈಗ ನಾವೆಲ್ಲಿರೋದು ಸರ್?
ಸರ್ ಇದು ಕಾಡು ದ್ರಾಕ್ಷಿ ಅಂತ ಬಂದು.
ಅಲ್ಲ, ಎಲ್ಲಿರೋದು ನಾವೀಗ, ಪ್ಲೇಸ್ ಹೇಳಿ.
ಸರ್ ಇದು ಗುಹೆ, ಗುಹೆ ಒಳಗಡೆ ಇದು ಆಲೆ ಮು ಹತ್ತತ್ರ ಮುಕ್ಕಾಲು ಭಾಗ ಬಂದಿದ್ದೀವಿ ನಾವು.
ಅಲ್ಲ, ಇದನ್ನು ತಿನ್ಬೋದಾ ಕಾಡು ದ್ರಾಕ್ಷಿ?
ಸರ್ ತಿನ್ಬೋದು, ಹಂಗೆ ತಿಂದರೆ ಕಹಿ ಆಗುತ್ತೆ.
ಹಾಂ
ಅದಕ್ಕೆ ಒಂದು ಎರಡು ಮೂರು ಔಷಧಿ ಬರುತ್ತೆ ಗಿಡಮೂಲಿಕೆ, ಅವೆಲ್ಲ ಮಿಕ್ಸೆಡ್ ಮಾಡ್ಕೊಂಡು ತಿನ್ಬೇಕು.
ಹಾಂ ಹಾಂ.
ಕಹಿ ಜಾಸ್ತಿ ಇರುತ್ತೆ ತಿನ್ನೋಕ್ಕಾಗಲ್ಲ.
ದೇಹಕ್ಕೆ ಒಳ್ಳೇದು.
ಏನಕ್ಕೆ ಬಳಸ್ತಾರೆ ಜಾಸ್ತಿ ಇದು?
ಹಾಂ ದೇವ್ ಸರ್ ಇದು ಕಾಲು ನೋವು, ಶುಗರು ಅವಕ್ಕೆಲ್ಲ ಬಳಸ್ತಾರೆ.
ಇವೆಲ್ಲ ಹೊರಗಡೆ ಎಲ್ಲೂ ಸಿಗೋದಿಲ್ವಲ್ಲ ಇದು?
ಒಳಗಡೆ ಎಲ್ಲೂ ಸಿಗಲ್ಲ ಇದು, ಬೇಸ್ದಾಣಕ್ಕೆ ಹಾಕಿರೋ ಬೆಳೆಯಲ್ಲ ಇದು.
ಹೌದಾ? ಹಾಂ
ಇದು ಇಲ್ಲಿ ಗಿಡ ಬೆಳ್ಕೊಂಡಿದೆ, ಇದು ಬೇರೆ ಬೇರೆ ಅಲ್ಲಿದೆ.
ಹಾಂ. ಓ, ಇದೆಲ್ಲ ಬೇರಲ್ವಾ ಇದು?
ಇದು ಅಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ಬೆಳ್ಕೊಂಡಿರೋದು.
ಓಕೆ
ಹಾಂ ಹಾಂ ಹಾಂ.
ಇನ್ನೊಂದು ಸ್ವಲ್ಪ ದೂರ ಹೋದರೆ ಅಲ್ಲಿ ಸಿಗುತ್ತೆ ಅದು.
ಓಕೆ ಓಕೆ. ಅಲ್ಲ, ಇವಾಗ ಕಾಡು ದ್ರಾಕ್ಷಿ ನಾವು ಫಾರ್ಮಿಂಗ್ ಮಾಡ್ತೀವಿ, ತಗೊಂಡೋಗ್ತೀವಿ ಅಂದ್ರೆ ಆಗಲ್ವಾ ಅದು?
ದ್ರಾಕ್ಷಿ ತಗೊಂಡೋಗೋದು ನೀವು ಬೆಳ್ಸೋಕ್ಕಾಗಲ್ಲ, ಇದು ಬೆಳೆಯಲ್ಲ ಇದು.
ಓಕೆ
ಎಲ್ಲೂ ಬೆಳೆಯಲ್ಲ.
ಓಕೆ.
ಕಾಡು ದ್ರಾಕ್ಷಿ ಗಿಡ ನೋಡಿವಲ್ಲ ಅಲ್ಲಿ, ಇಲ್ಲಿಂದ ಇಲ್ಲಿಂದ ಹೋಗಿ ಈ ಬೇರಿದೆ ನೋಡಿ,
ಹಾಂ ಹಾಂ ಹಾಂ.
ಈ ಬೇರು
ಹಾಂ ಈ ಬೇರು ಇಲ್ಲಿಂದ ಹೋಗಿ ಅಲ್ಲಿ ಬೆಳ್ಕೊಂಡಿರೋದು.
ಅವು ಬಳ್ಳಿ ನಾನು ನೋಡಿದ್ದು.
ಹಾಂ ಮೇನ್ ಜ ದ್ರಾಕ್ಷಿ ಗಿಡ ಇದು, ಇಲ್ಲಿಂದ ಹೋಗಿ ಅಲ್ಲಿ ಬೆಳ್ಕೊಂಡಿದೆ.
ಇದು ನ್ಯಾಚುರಲ್.
ಗಣೇಶ ಇದೆ ನೋಡಿ ಮರದಲ್ಲೇ
ಎಲ್ಲಿ? ಇಲ್ಲಿ ಉಂಕೊಂಡ್ರಿ.
ಕೆಳಗಡೆ ಬ- ಇಲ್ಲಿ ಕ- ಇದು ಹತ್ರ.
ಎಲ್ಲರೂ ಕೇಳು, ಕೈ ಸಿಕ್ಕಲ್ಲ.
ನನಗೆ ನನಗೆ ಬೇಕಲೆ.
ಯಾಕೆ?
ನೀವು ಮಳೆಗಾಲದಾಗ ಬಂದರೆ ಬೇಕಾದ್ರೆ ಸೊಪ್ಪು ಕಿತ್ಕೊಂಡು ಕೊಡು.
ಹಾಂ. ಸೊಪ್ಪೇನಕ್ಕೆ ಇದು?
ನೀವು ಹೇಳಿಲ್ಲ ಸರ್, ಶು ಶುಗರು ಕೈಕಾಲು ನೋವು ಏನು ನೀವು ಎಷ್ಟು ದಿನ ಬೇಕಾದ್ರೂ ಸಾಂಬಾರು ಇಕ್ಕೊಂಬೋದು, ಅದೇನೂ ಆಗಲ್ಲ.
ಹಾಂ. ಹೌದಾ?
ಹ್ಞೂ, ಬನ್ನಿ.
ಇಲ್ಲಿಂದ ಹೋಗಿ ಅಲ್ಲಿ ಬೆಳ್ಕೊಂಡಿದೆ. ಗಣೇಶ ಇದೆ ನೋಡಿ ಮರದಲ್ಲೇ
ಎಲ್ಲಿ?
ಇದು ಉಂಕೊಂಡ್ರಿ.
ಕೆಳಗಡೆ.
ಇದು ಮರದಲ್ಲಿ ಮಾಡಿರೋ ಗಣೇಶ.
ಇಟ್ಟಿರ ಗಣೇಶ ಮಾಡಿರೋದಲ್ಲ.
ಹ್ಮ್.